ಬಸವಕಲ್ಯಾಣ ಕೋಟೆ basavakalyan 17.87 N 76.95 E ನಲ್ಲಿದೆ. ಇದು ಸರಾಸರಿ 2082 ಅಡಿಗಳು ಎತ್ತರದಲ್ಲಿದೆ. ಚಾಲುಕ್ಯರು ತೈಲಪ ಅಡಿಯಲ್ಲಿ ರಾಷ್ಟ್ರಕೂಟರನ್ನು ಸೋಲಿಸಿದರು. ಅವರು ಕಲ್ಯಾಣದಲ್ಲಿ ತಮ್ಮ ರಾಜಧಾನಿಯನ್ನು ಸ್ಥಾಪಿಸಿದರು. 1947ರಲ್ಲಿ ಭಾರತೀಯ ಸ್ವಾತಂತ್ರ್ಯದ ನಂತರ ಅಧಿಕೃತವಾಗಿ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ಎಂದು ಮರುನಾಮಕರಣ ಮಾಡಲಾಯಿತು. ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಎರಡನೇ ತಾಯಲಪ ಆಳ್ವಿಕೆಯಲ್ಲಿ ಈ ಕೋಟೆಯನ್ನು 973ರಲ್ಲಿ ನಳರಾಜನಿಂದ ನಿರ್ಮಿಸಲ್ಪಟ್ಟಿತು. ಕೋಟೆಯ ಶಾಸನಗಳು ಈ ಸತ್ಯವನ್ನು ನಿರೂಪಿಸುತ್ತವೆ. basavakalyan ಅದರ ಕೋಟೆ ಅದರ ಕೇಂದ್ರ ಕಾರ್ಯಾಲಯವಾಗಿ 1050ರಿಂದ 1195 ವರೆಗಿನ ಪಶ್ಚಿಮ ಚಾಲುಕ್ಯ ವಂಶದ ರಾಜಧಾನಿಯಾಗಿತ್ತು. ಸೋಮೇಶ್ವರ ಕಲ್ಯಾಣವನ್ನು ತನ್ನ ರಾಜಧಾನಿಯಾಗಿ ಮಾಡಿ ಬಾದಾಮಿ ಚಾಲುಕ್ಯರೊಂದಿಗೆ ಬೇರ್ಪಡಿಸಲು ಕಲ್ಯಾಣ ಚಾಲುಕ್ಯರು ಎಂದು ಗುರುತಿಸಲ್ಪಟ್ಟನು. ನಂತರ ಇದನ್ನು ಎರಡನೇ ಸೋಮೇಶ್ವರ, ಆರನೇ ವಿಕ್ರಮಾದಿತ್ಯ, ಮೂರನೇ ಸೋಮೇಶ್ವರ, ಮೂರನೇ ಜಗದಿಮಲ್ಲ ಮತ್ತು ಮೂರನೇ ತೈಲಪ ಆಳಿದರು. ಕಲಾಚುರಿ ಸಾಮ್ರಾಜ್ಯ, ಯಾದವರು, ಗಯಾಸುದ್ದೀನ್ ಖಿಲ್ಜಿ, ಮೊಹಮ್ಮದ್ ಬಿನ್ ತುಘಲಕ್, ಬೀದರ್ ಸುಲ್ತಾನ್, ಬಿಜಾಪುರ ಸುಲ್ತಾನರು, ಅಹಮದ್ನಗರ ಸುಲ್ತಾನ್, ವಿಜಯನಗರ ಸಾಮ್ರಾಜ್ಯ, ಮೊಘಲರು ಮತ್ತು ನಿಜಾಮ್ಸ್ ಮುಂತಾದ ಆಡಳಿತಗಾರರು ಕೋಟೆಯನ್ನು ನಿಯಂತ್ರಿಸಿದರು ಮತ್ತು ಅದನ್ನು ನವೀಕರಿಸಿದರು. ಕೋಟೆ ಮರೆಮಾಚುವ ವ್ಯವಸ್ಥೆಯಲ್ಲಿ ರಕ್ಷಣಾತ್ಮಕ ರಚನೆಯಾಗಿ ನಿರ್ಮಿಸಲಾಗಿದೆ. ನೈಸರ್ಗಿಕವಾಗಿ ಮರೆಮಾಚುವ ಸ್ಥಳಗಳಲ್ಲಿ ಕೋಟೆಯನ್ನು ಪತ್ತೆಹಚ್ಚುವ ಈ ತಂತ್ರವು ಡೆಕ್ಕನ್ನಲ್ಲಿ ಕಟ್ಟಲ್ಪಟ್ಟ ಕೋಟೆಗಳಲ್ಲಿ ಜನಪ್ರಿಯವಾಗಿತ್ತು. basavakalyan ಕೋಟೆಯಲ್ಲಿ ಸ್ಮಾರಕಗಳು ಈ ಕೋಟೆಯನ್ನು ರಕ್ಷಕ ಕೊಠಡಿಗಳು ಮತ್ತು ಬಾರ್ಬಿಕನ್ನರ ಜೊತೆ ರಕ್ಷಣಾತ್ಮಕವಾಗಿ ಸಂಕೀರ್ಣಗೊಳಿಸಲಾಯಿತು, ಅದು ಆ ಸಮಯದಲ್ಲಿ ಹೊಸತನವಾಗಿತ್ತು. ಕೋಟೆ ಮೂರು ಕೇಂದ್ರೀಕೃತ ಅನಿಯಮಿತ ಕೋಟೆ ಗೋಡೆಗಳನ್ನು ಒಳಗೊಂಡಿತ್ತು. ಈ ಕೋಟೆಯು ಏಳು ಬಾಗಿಲುಗಳನ್ನು ಹೊಂದಿದೆ, ಅದರಲ್ಲಿ ಐದು ಉತ್ತಮ ಆಕಾರದಲ್ಲಿದೆ. ಕೋಟೆಗೆ ಪ್ರವೇಶದ್ವಾರದಲ್ಲಿ ಎರಡು ಕಡೆಗಳಲ್ಲಿ ಸರಣಿ ಹಂತಗಳ ಮೂಲಕ ಪ್ರವೇಶಿಸಲಾದ ಪಾರ್ಶ್ವ ಪಟ್ಟಿಗಳಲ್ಲಿ ಬಾಲ್ಕನಿಗಳೊಂದಿಗೆ ಘನ ಕಾಮನವಿದೆ. ಕೇಂದ್ರ ಅಂಗಣದ ಸುತ್ತಲೂ ಇರುವ ಕೋಟೆಯ ಗೋಡೆಗಳು ಸಿಬ್ಬಂದಿ ಕೊಠಡಿಗಳನ್ನು ಹೊಂದಿವೆ. ಇವುಗಳು ಅನೇಕ ಕೊಂಬೆಗಳೊಂದಿಗೆ ಸಂಯೋಜಿಸಲ್ಪಟ್ಟಿವೆ ಮತ್ತು ಫಿರಂಗಿಗಳ ಮೂಲಕ ಜೋಡಿಸಲ್ಪಟ್ಟಿವೆ. ಕೋಟೆಯ ಗೋಡೆಗಳನ್ನು ಯಾಲಿಗಳ ಚಿತ್ರಗಳನ್ನು ಕೆತ್ತಲಾಗಿದೆ.
ಬಸವಕಲ್ಯಾಣ ನಗರವು ಕರ್ನಾಟಕ ರಾಜ್ಯದ ಬೀದರ್ ಜಿಲ್ಲೆಯಲ್ಲಿದೆ. ಬೀದರ್ ನಗರದಿಂದ ಸುಮಾರು 80 ಕಿಲೋಮೀಟರ್ ದೂರದಲ್ಲಿ ಇರುವ ಇದು ರಾಜ್ಯದ ಅತ್ಯಂತ ಐತಿಹಾಸಿಕ ನಗರಗಳಲ್ಲಿ ಒಂದು. 12ನೇ ಶತಮಾನದಲ್ಲಿ ನಡೆದ ಕಲ್ಯಾಣ ಕ್ರಾಂತಿಯ ಪಟ್ಟಣವೇ ಇಂದಿನ ಬಸವಕಲ್ಯಾಣ. ಬೀದರ್ ಜಿಲ್ಲೆಯ ತಾಲೂಕು ಕೇಂದ್ರವಾಗಿರುವ ಈ ಊರಿನ ಜನಸಂಖ್ಯೆ 58,742. ಕಲ್ಯಾಣ ಚಾಲುಕ್ಯರ ರಾಜಧಾನಿಯಾಗಿ ಮೆರೆದಿದ್ದ ಕಲ್ಯಾಣದಿಂದ ಸುಮಾರು 250 ವರ್ಷಗಳವರೆಗೆ ಆಳ್ವಿಕೆ ನಡೆಸಿದರು. ಉಮಾಪುರ ಮಂದಿರ ಬದಲಾಯಿಸಿ ಇದು ಕೂಡ ಬಸವಕಲ್ಯಾಣದಿಂದ 15 ಕಿಲೋಮೀಟರ್ ದೂರ ಪಶ್ಚಿಮ ದಿಕ್ಕಿಗಿದೆ. ಇಲ್ಲಿ ಉಮಾಮಹೇಶ್ವರ ದೇಗುಲದ ಸಂಕೀರ್ಣವು ಕಾಣಬಹುದಾಗಿದ್ದು ಪೂರ್ತಿ ಜರ್ಜರಿತವಾಗಿದೆ. ಇದು ಕೂಡ ಕಲಾಶಿಲ್ಪ ವೈಭವಕ್ಕೆ ಸಾಕ್ಷಿಯಾಗಿದೆ. ಬಸವೇಶ್ವರ ದೇವಾಲಯ ಬದಲಾಯಿಸಿ ಬಸವಣ್ಣನವರು ಮಾಂಡಲಿಕ ಬಿಜ್ಜಳನೊಂದಿಗೆ ಮಂಗಳವೆಡೆಯಿಂದ ಕಲ್ಯಾಣಪುರಕ್ಕೆ ಬಂದು ಅದನ್ನು ತಮ್ಮ ಕರ್ಮಭೂಮಿಯನ್ನಾಗಿಸಿಕೊಂಡರು. ಸಾಮಾಜಿಕ ಧಾರ್ಮಿಕ ಕ್ರಾಂತಿಯನ್ನು ನಡೆಸಿದರು. ಕಲ್ಯಾಣ ಶರಣರ ನಾಡು, ಭಕ್ತಿಯ ಬೀಡು ಆಯಿತು. ಬಲದೇವ ಮಂತ್ರಿಯ ನಂತರ ಬಸವಣ್ಣನವರಿಗೆ ಪ್ರಧಾನಿ ಹುದ್ದೆಯನ್ನು ನೀಡಲಾಯಿತು. ಅವರು ಬಿಜ್ಜಳ ಅರಸರ ಭಂಡಾರಿಯಷ್ಟೇ ಆಗಿರದೆ ಭಕ್ತಿ ಭಂಡಾರಿಯೂ ಆದರು. ನೆಲ ಪಾವನವಾಯಿತು. ಜನಮನ ನೆಲೆ ಕಂಡಿತು. ಈ ಆಧುನಿಕ ದೇವಾಲಯ ಸಾಂಸ್ಕೃತಿಕ ಕೇಂದ್ರವೂ ಆಗಿದೆ.
ಅಂಜಿಕೆ ಹೊಂಟಾವಂತ ಈಗ ಪಾರ್ಗೋಳಿ.
ಸೋನಾ ನಮಗೆ ಫೋಟೋ ತೆಗಿಯಪ್ಪ. ಫೋಟೋ ಏಟದ ಕಾಣ್ತದ.
ಏ ಈಗ ಇಲ್ಲಿಂದ ಯಾರೊಬ್ಬರು ಹೇಳ್ತ್ರಿ, ಇಲ್ಲಿಂದ ಎಷ್ಟು ಕಿಲೋಮೀಟರ್ ಆಗ್ತದ್ರಿ ಅದು ಬಸವಣ್ಣನದು?
ಇಲ್ಲಿಂದ
4 ಕಿಲೋಮೀಟರ್ ರೀ.
ಈಗ ಹೋಗಿ ಬಂದಿದ್ದೇವಲ್ಲ ಒಳಗ 5 ಆಗ್ತದ್ರಿ, 5 6. ಇಲ್ಲಿಂದ ಆಗ್ತದ ಅದು ಎಂತ ಅಂಬರ್ಗಪ್ಪ ದೇವಸ್ಥಾನದಿಂದ ಈ ಕಡೆ ಮುಂದೆ 2 ಕಿಲೋಮೀಟರ್ ಅಂದ್ರೆ ಅದೇ 6 ಕಿಲೋಮೀಟರ್ ಆಗ್ತದೆ.
ನೀ ನೀ
6 ಕಿಲೋಮೀಟರ್.
ಎದ್ದಿದ್ದ ಮೇಲೆ ಹೇಳ್ಬೇಕ್ರಿ. ನೀ ಹೇಳಕ್ಕಿರ್ತ ಹುಚ್ಚರ.
ಹಿಂಗ ಇದು ವಿಡಿಯೋದಾಗಿಂದ ಅದ ನೋಡಿ.
6 ಕಿಲೋಮೀಟರ್ಸ್.
ಹಾಯ್, ಇವಾಗ ನಾನು ಬಸವಕಲ್ಯಾಣ ಕೋಟೆಯಲ್ಲಿರೋದು. ಇಲ್ಲಿಂದ ಬಸವಣ್ಣನಿಗೆ ಜನ್ಮ ಕಿಲೋಮೀಟರ್ ಹೋಗ್ಬೋದು. ಒಂದ್ಸಲ ಪ್ಲೇಸ್ ನೋಡ್ಕೊಂಡು.
ಹಾ.
ಏನ ಕಾಣತೀನಿ ನೋಡು.
ಇಲ್ಲ, ಏ ಕಾಣಲ್ಲ, ನೀನ್ ಕಾಣ್ತೋಡು.
ತಲೆಗೆ ಹೋದ್ರೆ.